ನಾಲತವಾಡ ಗ್ರಾಮ, ಪಟ್ಟಣ, ನಗರಗಳಲ್ಲಿ ಅಲ್ಲಿ ಸದಸ್ಯರ ಹೊಂದಾಣಿಕೆ ಪ್ರಮುಖ ಪಾತ್ರ ವಹಿಸುತ್ತದೆ. ಆ ನಿಟ್ಟಿನಲ್ಲಿ ಅಧಿಕಾರಿಗಳು ಮೇಲಿಂದ ಮೇಲೆ ಸದಸ್ಯರಿಗೆ ಮಾಹಿತಿ ನೀಡಬೇಕು ಎಂದು ಸಾಬೂನು ಮತ್ತು ಮಾರ್ಜಕ ನಿಗಮದ ಅಧ್ಯಕ್ಷ ಹಾಗೂ ಶಾಸಕರಾದ ಸಿಎಸ್ ನಾಡಗೌಡ ಹೇಳಿದರು. ಇಲ್ಲಿಯ ಪಟ್ಟಣ ಪಂಚಾಯಿತಿಯಲ್ಲಿ ಶಾಸಕರ 5 ಕೋಟಿ ಅನುದಾನ ಸೇರಿ ಇತರೆ ಹಣಕಾಸು ಯೋಜನೆಯಲ್ಲಿ ಸಿದ್ಧಪಡಿಸಲಾದ ಕ್ರಿಯಾ ಯೋಜನೆ ಮತ್ತು ಅಭಿವೃದ್ಧಿ ಪರಿಶೀಲನಾ ಸಭೆಯಲ್ಲಿ ಅವರು ಮಾತನಾಡಿದರು.
ಏನಾರು ಮಾಡಿ ಕಳವರ ಮಾಡಿ ಬಿಡ್ತಾರ. ಮನಸ್ಸು ಮಕ್ಕೊಳಕತ್ತಿದ್ರೆ ಆಯ್ತಪ್ಪ ಮಕ್ಕೊಳ, ನಾಳೆ ಯಾಕೆ ಅಂತೇಳಿ ಭಾಳ ಕೇಸ್ಕೊಂಡಿದ್ದೀವಿ. ನಿಮ್ಗೆ 5 ಕೋಟಿ ಕೊಡ್ಬೇಕಾದ್ರೆ ಸಾಮಾನ್ಯ ಆಗಿಲ್ಲ. ನಾವು ಏನಾಗಿ ಜಗಳ ಆಡ್ತಂದೀವಲ್ಲ 5 ಕೋಟಿ ತರ್ಬೇಕಾದ್ರೆ. ಇದೇ ರೀತಿ ನೀವು ಚಂದ ಕೆಲಸ ಮಾಡಿದ್ರೆ ಮುಂದಿನ ವರ್ಷನೂ ಒಂದು 5 ಕೋಟಿಗೆ ಮಿನಿಮಮ್ ತರ್ತೀನಿ. ಅದ್ರಾಗ ನಿಮ್ಗೆ ಗ್ರೇ ವಾಟರ್ ಮ್ಯಾನೇಜ್ಮೆಂಟ್ ಬಂತಂದ್ರೆ ನಮಗೆ ನಿಮ್ಗೆ ಊರು ಬಂಗಾರ ಆಗ್ಬಿಡ್ತದೆ ನಿಮ್ದು. ಹಾಂ, STದು, STPದು, sewage treatment plants, UGD ಎಲ್ಲ ಬಂದ್ಬಿಡ್ತದೆ. ಈಗ ಹೆಂಗೆ ಅಮೃತ ಅಂತ ಮಾಡ್ಯಾರ, ಅದು ಒಂದು ಹೆಸರು ಕೊಟ್ಟಾರ. ಗೌರ್ಮೆಂಟ್ ಆಫ್ ಇಂಡಿಯಾದಾಗ ಇಂಪ್ಲಿಮೆಂಟ್ ಮಾಡತ್ತಾರ. ಸ್ಟೇಟ್ ಗೌರ್ಮೆಂಟ್ 50%, ಅವ್ರು 50%. ಪ್ರತಿಯೊಂದು ULBಗೆ ಸಿಕ್ಸ್ತದೆ.
ಗ್ರಾಮದ ವೀರೇಶ್ವರ ವೃತ್ತದಲ್ಲಿ ಸಾಬೂನು ನಿಗಮದಿಂದ ಬಸ್ ಶೆಲ್ಟರ್ ನಿರ್ಮಿಸಿಕೊಡುತ್ತೇನೆ. ಸಿಸಿ ಕ್ಯಾಮೆರಾಗಳ ಅಳವಡಿಕೆ ತುರ್ತಾಗಲಿ ಎಂದರು.
ಕೊಡಕ್ಕೆ
ಅದೇ ಇಲ್ಲೇ ಬಸ್ ಸೆಂಟರ್ ಕೊಟ್ಟಿದ್ದೇವಲ್ಲ ಸರ್, ಇಲ್ಲಿ ಇದರಲ್ಲಿ ಎಲ್ಲಿ ಎಲ್ಲಿ ಬಸ್
ಹಾ?
ವೀರೇಶ್ವರ ಸರ್ಕಲ್ ಈ ಸಾಲಿ ಐತೆ, ನಿನ್ನೆ ಹೋಗಿದ್ರಲ್ಲ, ಅಲ್ಲಿ ಒಟ್ಟು ಮಂದಿ ಪಬ್ಲಿಕ್ ಆ ಕಡೆ ಏರಿಯಾ ಮಂದಿ ತೊಂದರೆ ಭಾಳ ಆಗೈತೆ.
ವೀರೇಶ್ವರ. ನಾವು ಮೈಸೂರು ಸ್ಯಾಂಡಲ್ ವತಿಯಿಂದ ಕೊಡ್ತೀವಿ ಬಿಡೋದು.
ನಮ್ಮ ಕಡೆ ಒಂದು
ಇದು
ಒಂದ್ರಾಗ ಒಂದೈತಿ. ಭಾಳ ತೊಂದರೆ ಐತೆ ಸರ್ ಅಲ್ಲೆಲ್ಲ ಕಡೆ.
ಈಗ ಇದನ್ನ ಇದ್ರಾಗ ತಗೋರಿ. ಯಾವ್ದೋ ನಿಮ್ಮ ಈ CC camera ಅಳವಡಿಸಿದ್ರೆ ಒಂದು ಪಟ್ಟಿ ಮಾಡ್ರಿ. ಕಳ್ಳತನ ಆಗೋದು ಮತ್ತೊಂದು ಕಡೆ ಇನ್ನ ಎಷ್ಟು ಬೇಕು ಕೇಳ್ರಿ, ಕೇಳಿ ಅಡ್ಜಸ್ಟ್ ಮಾಡ್ರಿ.
ಸರ್, 40 ಕ್ಯಾಮ್ರಾಕ ಅಷ್ಟು ಬರ್ತಂದ್ರೆ ಅಷ್ಟು.
ಏ ಆಗಿಲ್ಲ. ಅದಕ್ಕೆ ನೀವು ಅದನ್ನೇನು ಎಕ್ಸಿಕ್ಯೂಟ್ ಮಾಡಕ್ ಹೋಗ್ಬೇಡ. ಏ, ಅದು ಒಂದ್ ಬಿಟ್ಟು ಟೆಂಡರ್ ಕರೆಯುವಾಗ ಅದೊಂದು ಟೆಂಡರ್ ಬಿಟ್ಟು, ಅದು ಟೆಂಡರ್ ಇಲ್ಲಲ್ಲ, ಇದು ಕೊಡ್ಬೇಕಲ್ಲ ಅದನ್ನ.
ಅಪ್ರೂವಲ್ ಹೋಗ್ಬೇಕಲ್ಲ.
ಅದೊಂದು ಬಿಟ್ಟು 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 ಬಿಡೋದನ್ನ.
ಅದೊಂದು ಕ್ಯಾನ್ಸಲ್ ಮಾಡ್ಕೊಂಡು ಉಳ್ಕಿದ್ದೆಲ್ಲ ರೆಡಿ.
ಹಾ, ಎಲ್ಲ ರೆಡಿ ಮಾಡಿ ನಾವು ಕೊಡ್ತೀವಿ. ನಮ್ಮ ಇದ್ರಾಗ ಅಂದ್ರೆ ಅಟ್ಲೀಸ್ಟ್ ಗ್ರಾಂಟ್ ಬರ್ತೈತಿ ನಿಮ್ಗೆ.
ಅಂದ್ರೆ ಅದು ಭಾಳ ಇದೇ ಆಗೈತೆ, ಎಲ್ಲ ಮಂದಿ ಪಬ್ಲಿಕ್ ಹೆಣ್ಮಕ್ಳು.
ಅಕ್ರಮ ಕಟ್ಟಡ ನಿರ್ಮಾಣ ಮತ್ತು ಸರ್ಕಾರಿ ಗಾರ್ಡನ್ ಸ್ಥಳಗಳಲ್ಲಿ ಕಬಳಿಸಿಕೊಂಡಿರುವವರಿಗೆ ನೋಟಿಸ್ ನೀಡಬೇಕು.
ಏನ್ ಬರೀ 50.
ಪಟ್ಟಣದ ಅಲ್ಲಲ್ಲಿ ಪುತ್ಥಳಿಗಳನ್ನು ನಿರ್ಮಾಣಕ್ಕೆ ಅವಕಾಶ ಕೊಡಬೇಡಿ. ಸಂಚಾರಕ್ಕೆ ಅಡಚಣೆ ಉಂಟು ಮಾಡುವ ವೃತ್ತಗಳನ್ನು ಪಕ್ಕಕ್ಕೆ ನಿರ್ಮಿಸಲು ಸೂಚಿಸಬೇಕು.
ಆಸ್ತಿ ಟ್ಯಾಕ್ಸ್ ಹೊರೆ ಕುರಿತು ಮಾಹಿತಿ ಸರ್ಕಾರದ ಗಮನ ಸೆಳೆಯುತ್ತೇವೆ. ಸಿಬ್ಬಂದಿಗಳ ಕೊರತೆ ಇದ್ದರೆ ತಾತ್ಕಾಲಿಕವಾಗಿ ನೇಮಿಸಿಕೊಳ್ಳಿ. ಇಂದಿರಾ ಕ್ಯಾಂಟೀನ್ ಅವ್ಯವಸ್ಥೆ ಆರೋಪಗಳಿದ್ದು ಭೇಟಿ ನೀಡಬೇಕು. ವಾರ್ಡ್ಗಳ ಸದಸ್ಯರು ಸಹ ಪಟ್ಟಣದ ಅಭಿವೃದ್ಧಿಗೆ ಚಿಂತನೆ ನಡೆಸಿ ಎಂದು ಅವರು ಮುಂದಿನ ವರ್ಷವೂ ಇನ್ನೂ 5 ಕೋಟಿ ಅನುದಾನ ಕೊಡುವ ಭರವಸೆ ನೀಡಿದರು. ಶಾಸಕರ ಕಸಿವಿಸಿ ಪೌರಕಾರ್ಮಿಕರ ಆರೋಗ್ಯ ತಪಾಸಣೆಗೆ ಸುಮಾರು 90,000 ರೂಪಾಯಿಗಳ ಕ್ರಿಯಾ ಯೋಜನೆ ಪುಸ್ತಕ ಓದಿದ ಶಾಸಕ ಮತ್ತು ಪೃಥ್ವಿರಾಜ್ ನಾಡಗೌಡ ಅವರು ಪೌರಕಾರ್ಮಿಕರನ್ನ ಜಿಲ್ಲಾಸ್ಪತ್ರೆಗಳಲ್ಲಿ ತಪಾಸಣೆ ಮಾಡಬೇಕು, ಎಲ್ಲ ಉಚಿತವಿದೆ ಎನ್ನುವುದು ಗೊತ್ತಿದ್ರೂ ಇದಕ್ಕೆ 90,000 ಮೀಸಲೇಕೆ ಎಂದು ಅದನ್ನು ರದ್ದುಗೊಳಿಸಲಾಯಿತು. ಮನವಿ. ಪಟ್ಟಣದ ಪ್ರಮುಖ ಪ್ರವೇಶ ಹಟ್ಟಿಹಳ್ಳದ ಬಳಿ ಅರ್ಧಕ್ಕೆ ನಿಂತ ರಸ್ತೆಯನ್ನ ಆರಂಭಿಸುವುದು ಸೇರಿ ಕನಿಷ್ಠ ಇಬ್ಬರನ್ನ ಸ್ವಚ್ಛತಾಗಾರರನ್ನ ನೇಮಿಸುವುದು ಸೂಕ್ತ ಎಂದು ಸದಸ್ಯರಾದ ಜಗದೀಶ್ ಡೇರೇದ್ ಶಾಸಕರಿಗೆ ಮನವಿ ಮಾಡಿಕೊಂಡರು. ಈ ವೇಳೆ ಅಧ್ಯಕ್ಷೆ ವಿಜಯಲಕ್ಷ್ಮಿ ಇಳಕಲ್, ಉಪಾಧ್ಯಕ್ಷರಾದ ಬಸವರಾಜ್ ಗಂಗನಗೌಡರು, ಪೃಥ್ವಿರಾಜ್ ನಾಡಗೌಡ, ಜಗದೀಶ್ ಡೇರೇದ್, ಅಮರಪ್ಪ ಸಿರಿ, ಸಂಗಪ್ಪ ಬಾರಡ್ಡಿ, ಬಾಬು ಕ್ಷತ್ರಿ, ರಮೇಶ್ ಆಲಕೊಪ್ಪರ್, ಸಿಒ ಈರಣ್ಣ ಕೊಣ್ಣೂರ್, ಸಂಗಮೇಶ್ ರುದ್ರಗಂಟಿ, ಭೂಸೇನಾ ನಿಗಮದ ವಿಶಾಲ್, ಇಂಜಿನಿಯರ್ ವೀರೇಶ್ ದೊಡ್ಮನಿ, ಲತಾ ಗೋರ್ಬಾಳ್, ಯಮನವ್ವ ಬಂಡಿವಡ್ಡರ್, ಬಸೀರ್ ಬೇಗಂ ಮೂಲಿಮನಿ ಹಾಗೂ ರಾಜ್ಬಿ ನಾಡದಾಳ್ ಇದ್ರು. ವರದಿಗಾರ ಅಬ್ದುಲ್ ರಜಾಕ್ ರಕ್ಕಸಗಿ, ನಾಲತ್ವಾಡ್.
STPದು ಸಿವೇಜ್ ಟ್ರೀಟ್ಮೆಂಟ್ ಪ್ಲಾಂಟ್ಸು, UGD ಎಲ್ಲ ಬಂದ್ಬಿಡ್ತಿರ್ತವೆ.